ಗುರು ಬಸವಲಿಂಗಾಯ ನಮಃ. ಲಿಂಗ ಮಧ್ಯೆ ಜಗತ್ ಸರ್ವಂ ಎಂಬುದಾಗಿ ಜಗವ ಹೊರಗಿರಿಸಿ ಲಿಂಗವ ಜಗವ ಹೊರಗಿರಿಸಿ ಲಿಂಗವ ನೊಳ ನಿಲ್ಲಿಸಿಕೊಂಡು ಲಿಂಗ ಪ್ರೇಮಿಯಾದ ನಿರುತನು. ಜಗ ತೋರುವಲ್ಲಿಯೂ ಅಡಗುವಲ್ಲಿಯೂ ತೋರಿ ಅಡಗದ ಅನುಪಮ ಮಹಿಮನಯ್ಯ ಮಹೇಶ್ವರನು. ಜಗದ ಒಳವರೆಗೆ ಸರ್ವ ವ್ಯಾಪಕನಾದ ಪರಿಪೂರ್ಣ ಸರ್ವಗತನಯ್ಯ ಲಿಂಗೈಕ್ಯನು ಮಹಾಲಿಂಗ ಗುರು ಶಿವಸಿದ್ದೇಶ್ವರ ಪ್ರಭುವೆ. ಬಸವಾದಿ ಪ್ರಭತರ ಪವಿತ್ರ ಚರಣಗಳಿಗೆ ವಂದಿಸುತ್ತಾ ಈ ಒಂದು ಅನುಭವ ಗೋಷ್ಠಿಯಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಆತ್ಮೀಯ ಶರಣ ಬಳಗದವರೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠವಾದ ಇಷ್ಟಲಿಂಗ ಪೂಜೆ ಬಗ್ಗೆ ನಾವು ಕೆಲವು ದಿನಗಳಿಂದ ನೋಡ್ತಾ ಇದ್ದೀವಿ. ಇಷ್ಟಲಿಂಗ ಪೂಜೆ ಅತ್ಯಂತ ಮಹತ್ವದ್ದು. ಪಿಂಡ ಬ್ರಹ್ಮಾಂಡಗಳೆಲ್ಲ ಏಕೀಕರಿಸಿಕೊಂಡು ಆ ಪರಬ್ರಹ್ಮ ಸ್ವರೂಪವಾದಂತಹ ಇಷ್ಟಲಿಂಗವನ್ನ ಯಾವಾಗ ಬೇಕಾದ್ರೂ ಪೂಜೆ ಮಾಡುವಂತ ಅವಕಾಶವನ್ನ ಶರಣರು ನಮಗೆ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಎಷ್ಟು ತಿಳಿದ್ರು ಸಾಲದು, ಹಂಗಾಗಿ ಅದ್ರ ಬಗ್ಗೆ ಚಿಂತನೆ ಮಾಡೋಣ. ಗುರು ಶಿಷ್ಯ ಸಂವಾದದಲ್ಲಿ ಶಿಷ್ಯನ ಅನೇಕ ಪ್ರಶ್ನೆಗಳು ಗುರುವಿನ ಮುಂದೆ ತಂದಿಡ್ತಾ ಇರ್ತಾನೆ. ಆ ಎಲ್ಲದಕ್ಕೂ ಗುರು ಸಾವಧಾನದಿಂದ ಪ್ರತಿಯೊಂದು ಪ್ರಶ್ನೆಗಳಿಗೆ ಆನ್ಸರ್ ಕೊಡ್ತಾ ಕೊಡ್ತಾ ಹೋಗ್ತಾರೆ. ಶಿಷ್ಯನ ಯಾವ್ದಕ್ ಪ್ರಶ್ನೆ ಕೇಳ್ತಾರೆ, ಯಾವ ಉದ್ದೇಶ ಅಂದ್ರೆ ಅದು ನಾವ್ ನಾವೆಲ್ಲರೂ ತಿಳಿದುಕೊಳ್ಳಬೇಕೆನ್ನುವ ಉದ್ದೇಶ ಇರುತ್ತೆ. ಹಂಗಾಗಿ ಶಿಷ್ಯನ ಪ್ರಶ್ನೆ ಏನಿದೆ ಅಂದ್ರೆ, ಪರಿಪೂರ್ಣವಾದ ಮಹಾಲಿಂಗ ಸ್ವರೂಪವೇ ಜಗತ್ತಾಗಿರುವಾಗ, ಇಡೀ ಜಗತ್ತೆಲ್ಲವೂ ಮಹಾಲಿಂಗ ಸ್ವರೂಪವೇ ಜಗತ್ತಾಗಿರುವಾಗ, ಮಹಾಲಿಂಗದ ಉದರದಲ್ಲಿರುವ ಮಾನವನು ಜಲ, ಗಂಧ, ಪತ್ರೆ, ಪುಷ್ಪಾದಿಗಳನ್ನು ಪೂಜಿಸಿ ನೈವೇದ್ಯ ಸಮರ್ಪಿಸುವ ಬುದ್ಧಿಯನ್ನು ಮಾಡುವುದು ಮೂರ್ಖತನದ್ದಾಗಬಹುದು. ಜಗತ್ತಿಗೂ ಬ್ರಹ್ಮಕ್ಕೂ ಏಕತ್ವವು ತಾನಾಗಿಯೇ ಸಿದ್ಧವಾಗಿರುವುದಲ್ಲವೇ ಅಂತ ಹೇಳ್ಬಿಟ್ಟು ಶಿಷ್ಯನ ಪ್ರಶ್ನೆ. ನೋಡ್ರಿ, ಗುರು ಎಷ್ಟು ಸಮರ್ಪಕ ಉತ್ತರ ಕೊಡ್ತಾರೆ ಅವರು. ಸುಕುಮಾರ ಮತಿಯಾದ ಶಿಷ್ಯನೇ, ಭೂಮಿಯಲ್ಲಿ ಬಂಗಾರವಿರುವುದು, ಹಾವಿನಲ್ಲಿ ವಿಷವಿರುವುದು ಎಂದು ಹೇಳಿದ ಮಾತ್ರಕ್ಕೆ ಅವು ಎಲ್ಲಾ ಕಡೆಗಳಲ್ಲಿಯೂ ಇರುತ್ತವೆಯೋ? ಪರಿಪೂರ್ಣನೂ ವ್ಯಾಪಕನೂ ಆದ ಪರಶಿವನು ಎಲ್ಲಾ ಕಡೆಗಳಲ್ಲಿರುವೆನೆಂದರೆ ಹೇಗಿರುವನೆಂಬುದನ್ನು ಸ್ವಲ್ಪ ವಿಚಾರಿಸು.
ಚಂದ್ರಕಾಂತ ಶಿಲೆಯಲ್ಲಿರುವ ಜಲವು ಚಂದ್ರನ ಸಂಯೋಗವಾದಾಗ ಹೊರ ಬರುವುದಲ್ಲದೆ ಅನ್ಯ ಸಂಬಂಧವಾದಾಗ ವ್ಯಕ್ತವಾಗದಿರುವಂತೆ. ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾರೆ. ಚಂದ್ರ ಚಂದ್ರಕಾಂತ ಶಿಲೆಯಲ್ಲಿರುವ ಜಲವು ಚಂದ್ರನ ಸಂಯೋಗವಾದಾಗ ಹೊರ ಬರುವುದಲ್ಲದೆ ಅನ್ಯ ಸಂಬಂಧವಾದಾಗ ವ್ಯಕ್ತವಾಗದಿರುವಂತೆ. ಮಲತ್ರಯ ನಾಶದಿಂದ ಪಾಪರಹಿತವಾದ ಮಾನವರಲ್ಲಿ ಶಿವನು ವ್ಯಕ್ತ ರೂಪದಿಂದಿರುವನು. ಅಂದ್ರೆ ಆಣವ, ಮಾಯಾ, ಕಾರ್ಮಿಕ ಮಲವನ್ ನಾಶ ಮಾಡಿಕೊಂಡು ಪಾಪರಹಿತವಾದ ಭಕ್ತಿಯಿಂದ ಪೂಜೆ ಮಾಡ್ತಕ್ಕಂತಹ ಆಸೆ, ಆಮಿಷ, ತಾಮಸ, ವಿಷಯ, ಕುಟಿಲ, ಕ್ಷುದ್ರ, ಮಿಥ್ಯ ಎಲ್ಲವನ್ನು ಕಳೆದುಕೊಂಡಂತಹ ಪಾಪರಹಿತವಾದ ಮಾನವರಲ್ಲಿ ಶಿವನು ವ್ಯಕ್ತ ರೂಪದಿಂದಿರುವನು. ಉಳಿದ ಕಡೆಯಲ್ಲಿ ಅವ್ಯಕ್ತ ರೂಪದಿಂದಿರುವನು. ಅಂತೆಯೇ ಜಗತ್ತಿಗೆ ಮಹಾಸಂತೃಪ್ತಿಯು ಎಂದೂ ಆಗುವಂತಿಲ್ಲ. ಅದು ಕಾರಣ ನಿಷ್ಠಾಭಕ್ತಿಯುಳ್ಳ ಮಹೇಶ್ವರ ಸ್ಥಳಾಚನ ಉಳ್ಳವರು ತನ್ನ ಲಿಂಗನಿಷ್ಠೆಗೆ ಕೊರತೆಯಾಗುವುದರಿಂದ ಶಿವನು ಸರ್ವಗತನೆಂಬುದನ್ನು ನಿರಾಕರಿಸುವನು. ನೋಡಿ, ಎಲ್ಲ ಕಡೆಗೂ ಶಿವನ ಇದ್ದಾನೆ ಅನ್ನೋದನ್ನ ಕೆಲವು ಟೈಮಲ್ಲಿ ಶರಣರು ನಿರಾಕಾರ ಮಾಡ್ತಾರೆ. ಅದಕ್ಕೆ ಅಂಬಿಗರ ಚೌಡರಿ ವಚನ ಹೇಳ್ತಾರಲ್ಲ, ಅಂದ್ರೆ ಒಡಲ ದಂಡಿಸುವರೇ ಕೊಡುವ ಸಾಲಿಗನಲ್ಲ. ಅನಂತರ ಅಷ್ಟ ತನುವಿನೊಳಗೆ ಉದಗಿರ್ಪ ಲಿಂಗವ ಕಂಡೆನೆಂದಾತ ಅಂಬಿಗರ ಚೌಂಡ ಅಂತ ಒಂದು ಎಷ್ಟು ಅದ್ಭುತವಾದ ವಚನ. ಆತರ ನಮ್ಮ ಒಳಗೆ ಇರ್ತಕ್ಕಂಥ ಲಿಂಗವನ್ನ ನಾವು ನೋಡ್ಬೇಕು, ಹೊರಗೆ ಹುಡುಕ್ಬಾರ್ದು ಅನ್ನೋ ಉದ್ದೇಶ ಹೇಳ್ತಾರೆ ಅವರು. ಇದಕ್ಕೆ ಶರಣರ ವಚನಗಳು ತುಂಬಾ ಚೆನ್ನಾಗಿದೆ, ಸ್ವಲ್ಪ ಬಿಡಿಸಿದ್ರೆ ನಿಮ್ಗೆ ಅರ್ಥ ಆಗತ್ತೆ. ಈ ಈ ಕ್ವಶನ್ಗೆ ಆನ್ಸರ್ ಹೆಂಗ್ ಹೆಂಗ್ ಸಿಗುತ್ತೆ ಅನ್ನೋದು ನೋಡೋಣ. ಪ್ರಥಮದಲ್ಲಿ ಅಖಂಡಾದ್ವಯ ಅನುಪಮ ನಿರವಯ ನಿರಂಜನ ಸರ್ವಶೂನ್ಯವನೊಳಕೊಂಡ ಸಚ್ಚಿದಾನಂದ ನಿತ್ಯ ಪರಿಪೂರ್ಣವಪ್ಪ ನಿಕ್ಕಲ ಲಿಂಗವು. ಅಂದ್ರೆ ಫಸ್ಟ್ ಬಯಲಾಗಿತ್ತು ಪರಾತ್ಪರ ವಸ್ತು, ಏನೂ ಏನೂ ಇರಲಿಲ್ಲ. ಆ ಬಯಲಿನಲ್ಲಿರ್ತಕ್ಕಂಥ ಆ ಪರಶಿವ ಲಿಂಗವು ಧ್ಯಾನ ಪೂಜೆಗಳಿಲ್ಲದೆ ನಿರವಯದಲ್ಲಿ ಬಯಲಿಗನಾಗಿ ಇರಬಾರದೆಂದು ಅಲ್ಲಂಪ್ರಭು ಹೇಳ್ತಾರಲ್ಲ, ನೀನು ಇದ್ದೆಯಲ್ಲ ಇಲ್ಲದಂತೆ, ಸುರಾಳ ನಿರಾಳವಿಲ್ಲದೆಂದು, ಸಚರಾಚರವಿಲ್ಲ ರಚನೆಗೆ ಬಾರದಂದು, ನೀನು ಇದ್ದೆಯಲ್ಲ ಇಲ್ಲದಂತೆ ಅಂತ ಹೇಳ್ತಾರಲ್ಲ, ಆತರ ನಿರವಯದಲ್ಲಿ ಬಯಲಿಗನಾಗಿ ಇರಬಾರದೆಂದು. ಅದಕ್ಕೆ ಆ ಪರವಸ್ತುವಿಗೆ ಏನಾಯ್ತು, ತನ್ನ ಸ್ವೇಚ್ಛಾ ವಿಲಾಸದ ನೆನೆಯಿಂದ ತನ್ನ ಚಿತ್ಪ್ರಭಾ ಸಾಮರ್ಥ್ಯ ಶಕ್ತಿಯ ಮುಂದುಗೊಂಡು, ಅದರಲ್ಲಿ ಆ ಶಕ್ತಿ ಮುಂದುಗೊಂಡು ಏನಾಯ್ತು, ಆ ಪರಬ್ರಹ್ಮ ಪರಶಿವ ಬಯಲಿನಿಂದ ಅನಂತ ಕೋಟಿ ಬ್ರಹ್ಮಾಂಡಗಳನ್ನು, ಅನಂತ ಕೋಟಿ ಆತ್ಮರುಗಳನ್ನು ತನ್ನಲ್ಲಿಯೇ ಪುಟ್ಟಿಸಿ ಆತ್ಮರುಗಳಿಗೆ ಪಂಚವಿಂಶತಿ ತತ್ವಗಳನ್ನು ಸಂಬಂಧಿಸಿದಲ್ಲಿ
ಹಲೋ.
ಹಾ, ಶರಣಾರ್ಥಿ ಸರ, ಕಬ್ಬೂರಿಂದ ಮಾತಾಡೋದ್ರಿ.
ಹಾ, ಅದೇ ನನ್ನ ಹತ್ರ ಫೈವ್ ಕನೆಕ್ಟ್ ಆಗ್ಯಾವ್ರಿ, ಕನೆಕ್ಟ್ ಮಾಡಕ್ ಆಗ್ತಾ ಇಲ್ಲ,
ಹಾಂ
ಮರ್ಜ್ ಮಾಡಕ್ ಆಗ್ತಾ ಇಲ್ರಿ.
ಹಾಂ ಹೌದ್ರಿ.
ಹ್ಞೂ ರೀ, ನಾನು ಫೈವ್ ಕನೆಕ್ಟ್ ಆಗಿದ್ದಾವೆ, ಅದ್ರ ಸಲುವಾಗಿ ರೆಕಾರ್ಡ್ ಕಳಿಸ್ತೀನಿ ನಿಮಗೆ.
ಹಾಂ ಹಾಂ ಆಯ್ತು.
ಹಾ, ಓಕೆ.
ಅದ್ರ ಕಡೆ ಹೋಗ್ಬೇಕನ್ನೋದು ಮರ್ತ್ಬಿಟ್ರು. ನಾನೇ ದೇ ದೇಹ ದೇಹವೇ ನಾನು ಎನ್ನುವ ಒಂದು ಕಲ್ಪನೆ ಬಂತು. ಇದಕ್ಕೊಂದು ಸಣ್ಣ ಉದಾಹರಣೆ ಹೇಳ್ತೀನಿ. ಆ ಪರವಸ್ತುವಿನಿಂದ ಆತ್ಮರು ಬಂದಿದೆ, ಹೆಂಗೆ ರೊಟೇಷನ್ ಆಗುತ್ತೆ ಅನ್ನೋದಕ್ಕೂ ಒಂದು ಜಸ್ಟ್ ಉದಾಹರಣೆ. ಈಗ ಒಂದು ಚಿಕ್ಕ ಮಕ್ಕಳು ಇದಾರೆ ಅಂತ ತಿಳ್ಕೊಳ್ರಿ, ಒಂದ್ ಮೂರು ನಾಲ್ಕು ವರ್ಷದ ಮಕ್ಕಳು, ಸಾವಿರಾರು ಮಕ್ಕಳು ಇದಾರೆ. ದೊಡ್ಡ ಒಂದು ಪ್ಲೇ ಗ್ರೌಂಡ್. ಆ ಪ್ಲೇ ಗ್ರೌಂಡ್ ನಲ್ಲಿ ಸಾಕಷ್ಟು ವೆರೈಟೀಸ್ ವೆರೈಟೀಸ್ ಆಟದ ಸಾಮಾನುಗಳನ್ನ ಚೆಲ್ಲಿಬಿಟ್ಟಿದ್ದಾರೆ. ಆ ಮಕ್ಕಳು ಏನ್ ಮಾಡ್ತಾರೆ, ತಮಗೆ ಯಾವ ಯಾವ್ದು ಬೇಕೋ ಆ ಆಟದ ಒಂದು ಉಪಕರಣಗಳನ್ನ ತಗೊಂಡ್ಬಿಟ್ಟು ಅವರು ಸೊ ಎಂಜಾಯ್ ಮಾಡ್ತಿದ್ದಾರೆ. ಇದು ಒಂದು ಸಣ್ಣ ಉದಾಹರಣೆ. ಹಂಗಾಗಿ ಈ ಜಗತ್ತಿನಲ್ಲಿ ಒಳಿತು ಕೆಡುಕುಗಳ ಸೃಷ್ಟಿ ಸಾಕಷ್ಟು ಜಗತ್ತಿನಲ್ಲಿ ಬಿಟ್ಬಿಟ್ಟಿದ್ದಾರೆ. ಆತ್ಮರುಗಳು ಇದಾರೆ, ಒಳಿತು ಕೆಡುಕುಗಳು ಇವೆ. ಅದು ಎಸ್ಪೆಷಲಿ ಮನುಷ್ಯ ಜನ್ಮದಲ್ಲಿ ಮಾತ್ರ. ಯಾಕಂದ್ರೆ ಮನುಷ್ಯ ಜನ್ಮ ಸಂಪಾದ್ಯ ಕರ್ಮ ಜನ್ಮ, ಇದು ಕರ್ಮ ಸಂಪಾದ್ಯ ಜನ್ಮ. ಈ ಒಳಿತು ಕೆಡುಕುಗಳಲ್ಲಿ ಯಾರ್ಯಾರು ಯಾವುದನ್ನ ಆರ್ಸ್ಕೊಂತಾರೋ ಅದ್ರ ತಕ್ಕಂತೆ ರೆಕಾರ್ಡಿಂಗ್, ಒಬ್ಬೊಬ್ಬರಿಗೆ ಇಬ್ಬಿಬ್ಬರು ಆಗಿದ್ದುಕೊಂಡು ರೆಕಾರ್ಡಿಂಗ್ ನಡೀತಿದೆ ಅಂತ ಹೇಳ್ತಾರೆ ವಚನಗಳಲ್ಲಿ. ಪ್ರತಿ ಪ್ರತಿ ನಿಮಿಷನೂ ರೆಕಾರ್ಡಿಂಗ್. ಹಂಗಾಗಿ ಒಳಿತು ಕೆಡುಕುಗಳಲ್ಲಿ ಯಾರು ಒಳ್ಳೇದನ್ನ ಆರಿಸ್ಕೊಂಡು ಒಳ್ಳೆ ಮಾರ್ಗಕ್ಕೆ ಹೋಗ್ತಾರೋ ಸೊ ಅವರು ದಿವ್ಯಾತ್ಮರಾಗ್ತಾರೆ. ಯಾರು ಕೆಟ್ಟದ್ದನ್ನ ದುರಾಚಾರವನ್ನ ಸೊ ಇದು ಮಾಡ್ತಾರೋ ಅವರು ಕೆಟ್ಟದ್ ಮಾಡ್ಕೊಂತ ಸೊ ಆ ರೆಕಾರ್ಡಿಂಗ್ ಮಾಡ್ತಾ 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 ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಸೊ ರೊಟೇಷನ್ ಹೊಡಿತಾ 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 ಇರ್ತಾರೆ. ಅಂದ್ರೆ ನಾನೇ ದೇಹವೇ ನಾನು ಎನ್ನುವ ಒಂದು ಕಲ್ಪನೆ ಇಟ್ಕೊಂಡ್ಬಿಟ್ಟು ಹೋಗೋರು ಸೊ ಆ ಕಡೆ ಹೋಗ್ತಾರೆ ಹೋಗ್ತಾರೆ. ಹಲೋ ಹಲೋ
ಯಾರು ಮಾತಾಡಕ್ ಹೋಗ್ಬೇಡ್ರಿ, ಮ್ಯೂಟ್ ಮಾಡಿ.
ಯಾರು ಮಾತಾಡಕ್ ಹೋಗ್ಬೇಡ್ರಿ.
ಏಕೋ ಆಗ್ತಿದೆ ಆಗ್ತಿದೆ.
ಡಬಲ್ ಕನೆಕ್ಟ್ ಆಗೈತೆ ನೋಡ್ರಿ.
ಡಬಲ್ ಕನೆಕ್ಟ್ ಆಗೈತೆ ನೋಡ್ರಿ.
ಯಾರೋ ಡಬಲ್ ಕನೆಕ್ಟ್ ಆಗಿದ್ದಾರೆ.
ಯಾರೋ ಡಬಲ್ ಕನೆಕ್ಟ್ ಆಗಿದ್ದಾರೆ.
ನನ್ನ ಹತ್ರ ವಿನೋದ್ ಅವ್ರು ಇದ್ದಾರೆ, ಮಹಂತೇಶ್ವರ ಅಣ್ಣಾರ್ ಇದ್ದಾರೆ, ವಿವೇಕಾನಂದ ಗುರೂಜಿ ಇದ್ದಾರೆ, ಬಸವೇಶ್ವರ ಮಾತಾಜಿ ಅವ್ರ ನಂಬರ್ ಇದೆ, ಆಮೇಲೆ ಪ್ರಸನ್ನ ಹೊಸೂರ್ ಇದ್ದಾರೆ. ಡಬಲ್ ಯಾರು ಕನೆಕ್ಟ್ ಆಗಿದ್ರೆ ಡಿಸ್ಕನೆಕ್ಟ್ ಮಾಡ್ರಿ. ವಿನೋದ ನಿನ್ನ ಹತ್ರ ಹೇಳ್ರಿ ಡಬಲ್.
ನಂತರ ಕಿರಣ, ಶರಣಗೌಡ ಪಾಟೀಲ್ ಅಣ್ಣವರು, ಪಂಚಾಕ್ಷರ ಅಣ್ಣವರು, ಸುಶೀಲ್ ಅಣ್ಣ ನೀವು ಅದಿರಿ.
ಓಕೆ, ಡಬಲ್ ಯಾರಿದ್ರೆ ತೆಗೆದ್ ಬಿಡ್ರಿ. ಈಗ ಯಾಕೋ ಇಕೋ ಇಲ್ಲ, ಸ್ಟಾರ್ಟ್ ಮಾಡ್ರಿ ಗುರೂಜಿ.
ಹಲೋ, ಸ್ಟಾರ್ಟ್ ಮಾಡ್ಲಾ?
ಒಂದೇ ನಿಮಿಷ ಗುರುಜಿ.
ಹಾ.
ಹಾ, ಸ್ಟಾರ್ಟ್ ಮಾಡ್ರಿ ಗುರುಜಿ.
ಅನಂತ ಅನಂತ ಕೋಟಿ ಬ್ರಹ್ಮಾಂಡಗಳನ್ನು, ಅನಂತ ಕೋಟಿ ಆತ್ಮರುಗಳನ್ನು, ಆತ್ಮರುಗಳನ್ನು ಒಂದೇ ಸಲ ಸೃಷ್ಟಿ ಮಾಡಿಬಿಡೋದು, ಮತ್ತೆ ಪದೇ ಪದೇ ಸೃಷ್ಟಿ ಆಗ್ತಾ ಇರಲ್ಲ ಆ ಪರವಸ್ತುವಿನಲ್ಲಿ. ಅನಂತ ಕೋಟಿ ಆತ್ಮರುಗಳನ್ನು ತನ್ನಲ್ಲಿಯೇ ಪುಟ್ಟಿ
ಹಲೋ ಹಲೋ
ಶರಣು ಶರಣಾರ್ಥಿ ರೀ.
ಅವರ ಈಗ ನನಗ ಫುಲ್ ಆಗಿದ್ದಾರೆ ಕನೆಕ್ಷನ್, ವೇಟ್ ಮಾಡ್ರಿ, ನಾನು ಆಮೇಲೆ ನಿಮ್ ನಂಬರ್ಗೆ ಆಡಿಯೋ ಕಳಿಸ್ತೇನೆ. ಡಿಸ್ಕನೆಕ್ಟ್ ಮಾಡ್ಬಿಡ್ರಿ ಈಗ.
ಹೌದ್ರಾ, ಆಯ್ತು ತಗೋರಿ.
ಇವುಗಳಿಗೊಳಗಾಗಿ ತಮ್ಮ ನಿಜ ಸ್ವರೂಪವ ಮರೆದು ಆತ್ಮರುಗಳ ಕಾಲ ಕಾಮರಿಗೆ ವಶ ಮಾಡಿ, ಕಾಲ ಮತ್ತೆ ಕಾಮರಿಗೆ ವಶ ಮಾಡಿ. ನೋಡ್ರಿ, ಕಾಮ ಅಂದ್ರೆ ಹುಟ್ಟು ಹುಟ್ಟು ಹುಟ್ಸೋದು, ಕಾಲ ಅಂದ್ರೆ ಫಿನಿಶ್. ಆತ್ಮರುಗಳ ಕಾಲ ಕಾಮರಿಗೆ ವಶ ಮಾಡಿ ಅವರ ಸುಖ ದುಃಖ ಬಂಧ ಮೋಕ್ಷಗಳ ಒದ್ದದೆ, ಅವರ ಸುಖ ದುಃಖ ಬಂಧ ಮೋಕ್ಷಗಳ ಒದ್ದದೆ ಅಂದ್ರೆ ಪರವಸ್ತು ಇದು ಯಾವ್ದಕ್ಕೂ ಟಚ್ ಇಲ್ಲ. ಎಂತ ವಾಹಕನಾಗಿ ಆಡು ಆಡಿಸುತ್ತಿರ್ಪನ ಶಿವಲಿಂಗವು. ಸ್ವಲ್ಪ ಏಕೋ ಆಗ್ತಿದೆ ನೋಡಿ, ಸ್ವಲ್ಪ ಇದು ಇದಾಗ್ತಿದೆ, ಏನೋ ಸೌಂಡ್ ಬರ್ತಾ ಇದೆ ನೋಡ್ರಿ. ವಚನ ಹೆಂಗಿದೆ ನೋಡ್ರಿ, ಮುಂದಿನ ವಚನ ತುಂಬಾ ಚೆನ್ನಾಗಿದೆ. ಸರ್ವವೂ ಶಿವನಿಂದ ಉದ್ಭವಿಸಿದವೆಂದಡೆ ಆ ಉದ್ಭವಿಸಿದುದೆಲ್ಲ ಶಿವನೇ. ಸಕಲ ಬೀಜವ ಬಿತ್ತುವನು ಒಕ್ಕಲಿಗನೆಂದೊಡೆ ಬೆಳೆ ತಾನೊಕ್ಕಲಿಗನೇ. ಮಡಕೆಯ ಮಾಡುವವ ಕುಂಬಾರನೆಂದಡೆ. ನೋಡಿ ಎಷ್ಟು ಉದಾಹರಣೆಗಳು ಎಷ್ಟು ಚೆನ್ನಾಗಿ ಹೇಳ್ತಾರೆ ಒಂದು ವಚನದಲ್ಲಿ. ಸರ್ವವೂ ಶಿವನಿಂದ ಉದ್ಭವಿಸಿದವೆಂದಡೆ ಆ ಉದ್ಭವಿಸಿದವೆಲ್ಲವೂ ಶಿವನೇ.
ಸಕಲ ಬೀಜವ ಬಿತ್ತುವವನು ಒಕ್ಕಲಿಗನೆಂದೊಡೆ, ಅಂದ್ರೆ ಬೀಜ ಎಲ್ಲ ಜಮೀನು ಹಸನು ಮಾಡಿ ಬೀಜ ಬಿತ್ತನ ರೈತ ಬಿತ್ತಾರಲ್ಲ, ಅವ್ರು ಒಕ್ಕಲಿಗನೆಂದೊಡೆ ಆ ಬೆಳೆ ಬೆಳೆ ತಾನು ಒಕ್ಕಲಿಗನೇ. ಏನ್ ಬೆಳೆದಿರ್ತಾರಲ್ಲ, ಸೌಂಡ್ ಬರ್ತಾ ಇದೆ ಯಾಕೋ? ಹಲೋ,
ಮ್ಯೂಟ್ ಮಾಡ್ರಿ, ಬೇರೆದವ್ರೆಲ್ಲಾರು ಮ್ಯೂಟ್ ಮಾಡ್ರಿ ದಯವಿಟ್ಟು. ಮಾಡ್ರಿ ಸ್ವಾಮೀಜಿ.
ಅಂದ್ರೆ ರೈತರು ಜಮೀನಲ್ಲಿ ಬಿತ್ತರ ಅಂದ ತಕ್ಷಣ ಆ ಬೆಳೆ ರೈತರಲ್ಲ, ಬೆಳೆ ಬೇರೆ ರೈತ ಬೇರೆ. ಸ್ವಲ್ಪ ಯೋಚನೆ ಮಾಡಿದ್ರು, ಬಿತ್ತಿದ್ದು ರೈತನೇ, ಆದ್ರೆ ಬೆಳೆ ತಾ ರೈತ ಅಲ್ಲ. ಮಡಕೆಯ ಮಾಡುವವನು ಕುಂಬಾರನೆಂದೊಡೆ ಆ ಮಡಕೆ ತಾನು ಕುಂಬಾರನೇ. ಕ್ವಶನ್ಸ್ ನೋಡಿ ಎಷ್ಟು ಚೆನ್ನಾಗಿದೆ. ಕಬ್ಬುನವ ಮಾಡುವವ ಕಮ್ಮಾರನೆಂದೊಡೆ ಆ ಕಬ್ಬುನ ತಾನು ಕಮ್ಮಾರನೇ. ಸೌಂಡ್ ಬರ್ತಾ ಇದೆ, ಸಣ್ಣ ಸೌಂಡ್ ಬರ್ತಾ ಇದೆ. ಈ ಪರಿಯಲ್ಲಿ ಸದಾಚಾರವನು ಶಿವನು ಮಾಡುವನೆಂದಡೆ, ಸಾರಿ, ಈ ಪರಿಯಲ್ಲಿ ಸಚರಾಚರವನು ಶಿವನು ಮಾಡುವನೆಂದೊಡೆ ಆ ಸಚರಾಚರವೆಲ್ಲವೂ ಶಿವನೇ. ನೋಡ್ರಿ, ಎಲ್ಲವೂ ಜಗತ್ತು ಶಿವನಿಂದ ಬಂದಿದೆ, ಪರವಸ್ತುವಿನಿಂದ ಬಂದಿದೆ ಅನ್ ಅಂದ್ ಮಾತ್ರಕ್ಕೆ ಈ ಜಗತ್ತೆಲ್ಲವೂ ಶಿವನಲ್ಲ ಅಂತ ಹೇಳ್ತಾರೆ ಅವ್ರು. ಹಾಗಾದೊಡೆ ಅಷ್ಟಾದಶ ವರ್ಣಗಳೇ ಕಾದವು, ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳೇ ಕಾದವು, ಪುಣ್ಯ ಪಾಪ ಭವಿ ಭಕ್ತರೆಂದೇ ಕಾದವು, ಸುಖ ದುಃಖ ಸ್ವರ್ಗ ನರಕಗಳೇ ಕಾದವು, ಆಚಾರ ಅನಾಚಾರಗಳೇ ಕಾದವು. ಇದು ಕಾರಣ ಸದಾಚಾರ ಸದ್ಭಕ್ತಿಯಲ್ಲಿಪ್ಪಾತನೇ ಶಿವನಲ್ಲದೆ. ಎಲ್ಲಿರ್ತಾನೆ ಶಿವ? ಎಲ್ಲ ಕಡೆಗೂ ಅವ್ಯಕ್ತವಿದ್ರೆ ಅದು ವ್ಯಕ್ತವಾಗಿ ಸದಾಚಾರ ಸದ್ಭಕ್ತಿಯಲ್ಲಿಪ್ಪಾತನೇ ಶಿವನಲ್ಲದೆ ಸರ್ವವೂ ಶಿವನೆಂದೊಡೆ ಘೋರ ನಾಯಕ ನರಕ ಕೂಡಲ ಚಿನ್ನ ಸಂಗಮ ದೇವ ಎಂಬ ಸದರ ಹೇಳ್ತಾರೆ. ಅಂದ್ರೆ ಶಿವನಲ್ಲದೆ ಸರ್ವವೂ ಅಂದ್ರೆ ಸರ್ವವೂ ಶಿವನೆಂದೊಡೆ ಘೋರ ನಾಯಕ ನರಕ ಕೂಡಲ ಚಿನ್ನ ಸಂಗಮ ದೇವ. ಮುಂದೆ ಹೇಳ್ತಾರೆ, ಸರ್ವಗತ ಶಿವನೆಂದು ಹೇಳುವ ಮರುಳು ಮಾನವರ ಮಾತ ಕೇಳಲಾಗದು. ಅದೆಂತೆಂದೊಡೆ ಸರ್ವ ಜೀವರುಗಳಂತೆ ವನು ವನಿತಾದಿ ವಿಷಯ ಪ್ರಪಂಚದಲ್ಲಿ ಮಗ್ನನಾಗಿ ಇರುವಾತನೇ ಶಿವನು.
ಬಹಳ ಡಿಸ್ಟರ್ಬ್ ಆಗ್ತದೆಯಲ್ಲ, ಸರಿಯಾಗಿ ಕೇಳಿಸ್ತದೆ ನಿಮ್ಗೆ?
ಹಾ, ಕೇಳಿಸ್ತಾ ಇದೆ ಸ್ವಾಮೀಜಿ, ಕ್ಲಿಯರ್ ಇದೆ.
ಒಂದ್ ಏನೋ ಸೌಂಡ್ ಬರ್ತಾ ಇದೆ ನಿಮ್ಗೊಂದು. ಹ್ಮ್ ಹಾ. ಪ್ರಪಂಚದಲ್ಲಿ ಮಗ್ನನಾಗಿ ಇರುವಾತನೇ ಶಿವನು. ಸರ್ವ ಜೀವರುಗಳಂತೆ ಪುಣ್ಯ ಪಾಪ ಸುಖ ದುಃಖ ದ್ವಂದ್ವ ಕರ್ಮಗಳಲ್ಲಿ ಒಂದಿರ್ಪಾತನೇ ಶಿವನು. ಸರ್ವ ಜೀವರುಗಳಂತೆ ಉತ್ಪತ್ತಿ ಸ್ಥಿತಿ ಪ್ರಳಯ ಬಂಧಗಳೆಂಬ ಕಷ್ಟಕ್ಕೆ ಸಿಲುಕಿ ಓದ ಕುಳಿಗೊಂಬಾತನೇ ಶಿವನು. ಇಂತಿ ಭೇದವನರಿಯದೆ ಸರ್ವಗತ ಶಿವನೆಂದು ನುಡಿವ ಕಡು ಪಾತಕ ಜಡ ಜೀವಿಗಳ ಎನಗೊಮ್ಮೆ ತೋರದಿರಯ್ಯ ಖಂಡೇಶ್ವರ. ಮತ್ತೆ ಹೇಳ್ತಾರೆ, ಅದ್ವೈತವ ಸಾಧಿಸಿ ಸರ್ವವೂ ಶಿವನೆಂಬರು. ಎಲ್ಲವೂ ಶಿವನೇ, ಎಲ್ಲವೂ ಶಿವನೇ ಅಂತ ಹೇಳ್ತಾರೆ, ಎನ್ನಲಾಗದು ಅಂತ ಹೇಳ್ತಾರೆ. ಅದ್ವೈತವ ಸಾಧಿಸಿ ಸರ್ವವೂ ಶಿವನೆಂಬರು ಎನ್ನಲಾಗದು. ಸರ್ವಕ್ಕೂ ಲಯ ಗಮನ ಉಂಟು ಶಿವಂಗಿಲ್ಲವಾಗಿ. ಯಂತ್ರವಾಹಕನೆಲ್ಲಿಯೂ ಪರಿಪೂರ್ಣನಾಗಿಯನೆಂದಡೆ ಎಲ್ಲವೂ ಶಿವನಾಗಬಲ್ಲವೇ. ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾರೆ. ಆಗಲರಿಯವು ನಿಜ ಗುರು ಸ್ವತಂತ್ರ ಸಿದ್ಧಲಿಂಗೇಶ್ವರನು ಪದ್ಮ ಪತ್ರ ಜಲದಂತೆ ಒದ್ದಿಯೂ ಒದ್ದದಂತಿಯನು. ಅಷ್ಟತನು ಮೂರ್ತಿಗಳು ದೇವರೆಂಬ ಭ್ರಷ್ಟ ಬವಿಗಳ ಮಾತ ಕೇಳಲಾಗದು. ಸಾಕಷ್ಟು ವಚನಗಳು ಈ ವಿಷಯದ ಬಗ್ಗೆ ಆನ್ಸರ್ ಕೊಡ್ತಾ ಇದ್ದಾವೆ. ಅದೇನು ಕಾರಣವೆಂದರೆ ಪೃಥ್ವಿ ದೇವರೆಂದೊಡೆ ಅಪ್ಪಿವಿನಲ್ಲಿ ಪ್ರಳಯದಲ್ಲಿ ಕರಗುವುದೇ, ನೀರು ದೇವರಾದೊಡೆ ಅಗ್ನಿಯ ಪ್ರಳಯದಲ್ಲಿ ಅರತು ಹೋಗುವುದೇ. ಕೆಲವರು ಹೇಳ್ತಾರೆ ಪೃಥ್ವಿ ಅಪ್ಪುವನ್ನೆಲ್ಲ ಪೂಜೆ ಮಾಡ್ತಾರಲ್ಲ, ಅಗ್ನಿ ದೇವರಾದಡೆ ವಾಯುವಿನ ಪ್ರಳಯದಲ್ಲಿ ಆರಿ ಹೋಗದೆ, ವಾಯು ದೇವರಾದೊಡೆ ಆಕಾಶದ ಪ್ರಳಯದಲ್ಲಿ ಲಯವೊಪ್ಪುದೆ, ಆಕಾಶ ದೇವರಾದಡೆ ಆತ್ಮನಲ್ಲಿ ಅಡಗಿ ಹೋಗುವುದೇ, ಆತ್ಮ ದೇವರಾದಡೆ ನೋಡ್ರಿ, ಆತ್ಮ ದೇವರಾದೊಡೆ ದ್ವಂದ್ವ ಕರ್ಮಗಳಲ್ಲಿ ಜನನ ಮರಣಗಳಲ್ಲಿ ಬಂಧನ ಬಿಡುವನೆ. ಚಂದ್ರ ಸೂರ್ಯರು ದೇವರಾದೊಡೆ ಭವಬಂಧನದಲ್ಲಿ ಸಿಲುಕಿ ತೊಳಲಿ ಬಳಲುವರೆ. ಇದು ಕಾರಣ ಅಷ್ಟತನುಗಳ ನೆಂತು ದೇವರೆಂಬೆನಯ್ಯ. ನೋಡಿ, ಪೃಥ್ವಿ, ಅಪ್ಪ, ತೇಜ, ವಾಯು, ಆಕಾಶ, ಸೂರ್ಯ, ಚಂದ್ರ, ಆತ್ಮ ಇವನ್ನ ಎಂತು ದೇವರೆಂಬೆನಯ್ಯ ಅಂತ ಹೇಳ್ತಾರೆ ಶರಣರು. ದೇವದೇವ ಮಹಾದೇವ ಎನ್ನೊಡೆಯ ಅಖಂಡೇಶ್ವರನೊಬ್ಬನೇ ದೇವರಲ್ಲದೆ ಉಳಿದವರೆಲ್ಲ ಪುಸಿ ಎಂದೇ, ಅಂದ್ರೆ ಸುಳ್ಳು ಅಂತ ಹೇಳ್ತೀನಿ ಅಂತ ಹೇಳ್ತಾರೆ ಅವ್ರು.
ಶ್ರೀಶೈಲಣ್ಣ, ಏನ್ ಸೌಂಡ್ ಏನದು?
ಹಲೋ, ಹಲೋ, ಇಲ್ಲ ಸ್ವಾಮೀಜಿ ಗೊತ್ತಾಗ್ತಾ ಇಲ್ರಿ, ಮ್ಯೂಟ್ ಮಾಡ್ರಿ ಎಲ್ರು.
ಏನ್ ಸೌಂಡ್ ಅದು?
ವಿನೋದ್
ಹಾ ಅಣ್ಣ, ನನ್ ಮ್ಯೂಟ್ ಐತಿ.
ಮ್ಯೂಟ್ ಅದಾರ? ಹಾನ್. ಆಮೇಲೆ ಬೇರೆದವ್ರು ಎಲ್ಲಾರು ಮ್ಯೂಟ್ ಮಾಡ್ರಿ. ಈಗ ಸ್ವಾಮೀಜಿ ಅವ್ರು ಕ್ಲಿಯರ್ ಅದರಿ. ಮತ್ತೆ ನಿಮ್ದಂತೂ ವಾಯ್ಸ್ ಏನು ಡಿಸ್ಟರ್ಬೆನ್ಸ್ ಇಲ್ಲ ನಮ್ಗೆ ಯಾರಿಗೂ.
ಆ ನಿಮಗ್ ಚೆನ್ನಾಗಿ ಕೇಳ್ತಾ ಇದೀಯಾ?
ನಮಗ್ ಕ್ಲಿಯರ್ ಐತೆ ಸ್ವಾಮೀಜಿ.
ಹಾ, ಓಕೆ ಓಕೆ. ನನಗೆ ನನ್ಗೆ ಇಲ್ಲಿ ಸ್ವಲ್ಪ ಈಗ ಈಗಿಲ್ಲ ಈಗಿಲ್ಲ ಓಕೆ. ಹ್ಮ್ ಈಗ ವಿಶ್ವದಲ್ಲಿ ಎಲ್ಲವನ್ನು ಸೃಷ್ಟಿ ಮಾಡಿದಂತ ದೇವರು ಎಲ್ಲವೂ ದೇವರಲ್ಲ ಆ ಅನ್ನುವ ಪ್ರಶ್ನೆಗೆ ಆನ್ಸರ್ ಸುಮಾರು ವಚನಗಳನ್ನ ನಾವು ತಿಳ್ಕೊಂಡಿವಿ ಈಗ ನಾವು. ಹಂಗಾರೆ ಆ ಪರವಸ್ತು ಎಲ್ಲಿರುತ್ತೆ ಅಂದ್ರೆ ಸದ್ಭಕ್ತರಲ್ಲಿ, ಶರಣರಲ್ಲಿ, ಭಕ್ತಕಾಯ ಮಮಕಾಯ ಅಂತವರಲ್ಲಿ ಮಾತ್ರ ವ್ಯಕ್ತವಾಗಿರ್ತಾನೆ ಪರಶಿವ ಅಂತ ಹೇಳಿದಾಗ ಸ್ವಲ್ಪ ಯೋಚನೆ ಮಾಡ್ರಿ. ಪಿಂಡ ಬ್ರಹ್ಮಾಂಡಗಳನ್ನ ಭೇದಿಸಿ ನೋಡುವ ಶಕ್ತಿ ಯಾರಲ್ಲಿದೆ? ನಮ್ಮ ಬಾಡಿಯೊಳಗಿದೆ. ಅದ್ಭುತವಾದಂತಹ ಬಾಡಿ ಇದು. ಅದರಲ್ಲೂ ಎಲ್ಲ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಯಾವ ಬಾಡಿಗೂ ಇಲ್ಲ. ಅಷ್ಟೇ ಅಲ್ಲ, ಬೇರೆ ಬೇರೆ ದಿವ್ಯಾತ್ಮಗಳಲ್ಲೂ ಇರಲ್ಲ ಅಂತ ಹೇಳ್ತಾರೆ. ಬೇರೆ ಅಂದ್ರೆ ಮನುಷ್ಯನ ಬಿಟ್ಟು ಬೇರೆ. ಅಷ್ಟಾವರಣದ ಸ್ಥೂಲವು ಮಾನವ ಜನ್ಮ ಹುಟ್ಟಿ ಬರುವುದೇ ದುರ್ಲಭವು ಅಂತ ಹೇಳ್ತಾರೆ. ಆ ಪರಾತ್ಪರ ವಸ್ತು ಆಗುವಲಿಕ್ಕೆ ಇದೇ ಬಾಡಿ ಬೇಕು ಅಂತ ಹೇಳ್ತಾರೆ. ಇಲ್ಲ ನಾವು ಎಂಜಾಯ್ ಮಾಡ್ಕೊಂತ, ನಾವು ಇದು ಸುಖ ಪಡ್ಕೊಂತ, ನಾವು ಏನೆಲ್ಲ ಇದು ಮಾಡ್ಕೊಂತೀವಿ, ದೇವ್ರು ನಮ್ಮನ್ನ ಒಂದ್ ದೇವ್ರನ್ನ ನಮ್ಮ ಆತ್ಮವನ್ನ ಯಾವನು ಒಪ್ಪಲ್ಲ ಅಂತಂದ್ರೆ ಸೊ ಆ ಕರ್ಮ ಕಟ್ಕೊಂಡ್ಲಿಕ್ಕೂ ಇದೇ ಜನ್ಮ, ತಾನು ತಾನಾಗಿ ಭವವನ್ನ ಕಳ್ಕೊಂಡ್ಲಿಕ್ಕೂ ಇದೇ ಜನ್ಮ ಅಂತ ಹೇಳ್ತಾರೆ ಶರಣರು. ಹಂಗಾಗಿ ಈ ಬಾಡಿಯಲ್ಲಿ ಏನಿದೆ, ಸೊ ಯೋಗದ ಮಾರ್ಗಗಳು ಹೆಂಗ್ ಹೆಂಗಿದಾವೆ, ಈ ಬಾಡಿ ಹೆಂಗ್ ಹುಟ್ಟಿದೆ ಅನ್ನೋದಕ್ಕೆ ಶರಣರು ಅತ್ಯದ್ಭುತವಾದಂತ ವಚನಗಳನ್ನ ಹೇಳಿದ್ದಾರೆ. ಸ್ವಲ್ಪ ತಿಳ್ಕೊಳ್ಳೋಣ. ಯಾಕಂದ್ರೆ ನಾವು ನಿನ್ನೆ ಹೇಳಿದ್ವಲ್ಲ, ಒಬ್ರು ಎಂ ಬಿ ಬಿ ಎಸ್ ಮಾಡ್ಬೇಕಾದ್ರೆ ಎಷ್ಟು ವರ್ಷ ಕಷ್ಟಪಡಬೇಕು, ಎಷ್ಟು ಫಾರ್ಮುಲಾಗಳು ಇವನ್ನೆಲ್ಲ ಇದು ಮಾಡ್ಬೇಕು. ಹಂಗಾಗಿ ಇದು ಶಿವಯೋಗದ ಬಗ್ಗೆ, ಈ ಬಾಡಿ ಬಗ್ಗೆ, ಅಥವಾ ಇದು ಎಲ್ಲಾ ತತ್ವ ಬಗ್ಗೆ ತಿಳ್ಕೊಬೇಕಾದ್ರೆ ಸ್ವಲ್ಪ ಕಷ್ಟ ಆಗತ್ತೆ. ಕೆಲವು ವಚನಗಳನ್ನ ನೋಡೋಣ ಈ ಬಾಡಿ ಬಗ್ಗೆ. ಇನ್ನು ಪಿಂಡ ಉತ್ಪತ್ತಿಯವೆಂತೆಂದೊಡೆ ಆ ಪೃಥ್ವಿಯಲ್ಲಿ ಅನ್ನ ಉತ್ಪತ್ತಿಯಾಯಿತು. ಅನ್ನ ನಮ್ಮ ನಾವು ಊಟ ಮಾಡ್ತೀವಲ್ಲ, ಅನ್ನ ಅಥವಾ ಪದಾರ್ಥಗಳು, ಆ ಅನ್ನದಲ್ಲಿ ರಸ ಉತ್ಪತ್ತಿಯಾಯಿತು. ನಾವು ಊಟ ಮಾಡಿ ಏಳು ದಿನಕ್ಕೆ ಏನಾಗುತ್ತೆ? ರಸ ಆಗುತ್ತೆ. ರಸದಲ್ಲಿ ರುಧಿರ ಉತ್ಪತ್ತಿಯಾಯಿತು. ರುಧಿರ ಅಂದ್ರೆ ರಕ್ತ. ಆ ರುಧಿರದಲ್ಲಿ ಮಾಂಸ ಉತ್ಪತ್ತಿಯಾಯಿತು. ನೋಡ್ರಿ ಹೆಂಗೆ, ಅನ್ನದಿಂದ ರಸ, ರಸದಿಂದ ರಕ್ತ, ಆ ರುಧಿರದಲ್ಲಿ ಮಾಂಸ, ರಕ್ತದಿಂದ ಮಾಂಸ. ಆ ಮಾಂಸದಲ್ಲಿ ಮೇಧಸ್ಸು ಉತ್ಪತ್ತಿಯಾಯಿತು. ಆ ಮೇಧಸ್ಸುವಿನಲ್ಲಿ ಅಸ್ಥಿ ಉತ್ಪತ್ತಿಯಾಯಿತು. ಅಸ್ಥಿ ಅಂದ್ರೆ ಎಲುಬುಗಳು. ಆ ಅಸ್ಥಿಯಲ್ಲಿ ಮಜ್ಜೆ ಉತ್ಪತ್ತಿಯಾಯಿತು. ಆ ಮಜ್ಜೆಯಲ್ಲಿ ಶುಕ್ಲ ಉತ್ಪತ್ತಿಯಾಯಿತು. ಸೊ ಮಗು ಹುಟ್ಲಿಕ್ಕೆ ಶುಕ್ಲನೇ ಮೇನ್ ಕಾರಣ. ಅಪ್ರಮಾಣ ಕೂಡಲ ಸಂಗಮ ದೇವ. ನೋಡ್ರಿ, ಈ ತರ ಅನ್ನದಿಂದ ಇವೆಲ್ಲ ಸ್ಟಾರ್ಟ್ ಇದಾಗುತ್ತೆ.
ಮುಂದೆ ಹೇಳ್ತಾರೆ, ಇನ್ನು ಸ್ತ್ರೀ ಪುರುಷರುಗಳ ಕೂಟದ ಸ್ವರ ಭೇದವೆಂತೆಂದೊಡೆ. ಎಷ್ಟು ಜ್ಞಾನ ಇತ್ತು ಶರಣರಲ್ಲಿ, ಸೊ ಹೆಂಗ್ ತಿಳಿಸ್ಯಾರ ಅನ್ನೋದ್ ನೋಡ್ರಿ. ಸ್ತ್ರೀ ಪುರುಷರ ಸಂಯೋಗ ಕಾಲದಲ್ಲಿ ಸ್ತ್ರೀಗೆ ಅಪಾನವಾಯು ಎದುರಾದರೆ ಮಕ್ಕಳು ಇಬ್ಬರು ಹುಟ್ಟುವರು. ನೋಡಿ, ಸೈನ್ಸ್ ಅನ್ನ ಹೇಳ್ತಾರೆ ಅವರು ಬಾಡಿಯಲ್ಲಿ. ಸ್ತ್ರೀ ಪುರುಷರ ಸಂಯೋಗ ಕಾಲದಲ್ಲಿ ಸ್ತ್ರೀಗೆ ಅಪಾನವಾಯು ಎದುರಾದರೆ ಮಕ್ಕಳು ಇಬ್ಬರು ಹುಟ್ಟುವರು. ಪುರುಷರಿಗೆ ಶಶಿಸ್ವರ, ಸ್ತ್ರೀಗೆ ರವಿಸ್ವರವಾದರೆ, ಅಂದ್ರೆ ಈಡ ಪಿಂಗಳದಲ್ಲಿ ನೋಡ್ರಿ, ಅದ್ರಲ್ಲೂ ಸ್ವಲ್ಪ ಹೆಚ್ಚು ಹೆಚ್ಚು ಕಡಿಮೆ ಆದಾಗ ಪುರುಷರಿಗೆ ಶಶಿಸ್ವರ, ಸ್ತ್ರೀಗೆ ರವಿಸ್ವರವಾದರೆ ಪುರುಷ ಹುಟ್ಟುವನು. ಸ್ತ್ರೀಗೆ ಶಶಿಸ್ವರ, ಪುರುಷನಿಗೆ ರವಿಸ್ವರವಾದರೆ ಸ್ತ್ರೀ ಹುಟ್ಟುವಳು. ಸ್ತ್ರೀ ಪುರುಷರಿಬ್ಬರಿಗೂ ಸ್ವರ ಸಂಚಲವಿಲ್ಲದೆ ಇದ್ದರೆ ಗರ್ಭವುಂಟು. ಸ್ತ್ರೀ ಪುರುಷರಿಬ್ಬರಿಗೂ ಸ್ವರ ಸಂಚಲವಾದರೆ ಇಲ್ಲದಿದ್ದರೆ ಗರ್ಭ ಉಂಟು, ಸ್ವರ ಸಂಚಲವಾದರೆ ಗರ್ಭವಿಲ್ಲ. ಪುರುಷಂಗ ಅಗ್ನಿಸ್ವರ ವಿಶೇಷವಾದರೆ ಬಂಜೆ ಅಹಳು ನೋಡ ಅಪ್ರಮಾಣ ಕೂಡಲ ಸಂಗಮ ದೇವ. ನೋಡ್ರಿ, ಮಕ್ಳು ಆಗದೆ ಇರಕ್ಕೆ ನಾವು ಹೆಣ್ಮಕ್ಳನ್ನ ಬೈತೀವಿ ನಾವು. ಅಂದ್ರೆ ನಾವು ಮೊದಲಿಂದನೂ ನಾವು ಹೆಣ್ಮಕ್ಳಿಗೆ ಬಿಟ್ಟು ತೋರಿಸ್ತೀವಿ. ಬಟ್ ಬಂಜೆ ಆಗ್ಲಿಕ್ಕೆ, ಮಕ್ಳು ಆಗದೆ ಇರ್ಲಿಕ್ಕೆ ಕಾರಣ, ಮೂಲ ಕಾರಣ ಪುರುಷ. ಪುರುಷಂಗ್ ಅಗ್ನಿಸ್ವರ ವಿಶೇಷವಾದರೆ ಬಂಜೆಯಹಳು ನೋಡ ಅಪ್ರಮಾಣ ಕೂಡಲ ಸಂಗಮ ದೇವ. ಮತ್ ಮುಂದೆ ಹೇಳ್ತಾರೆ, ಇನ್ನು ಕಾಲ ಭೇದಗಳೆಂತೆಂದೊಡೆ, ಅಂದ್ರೆ ಬಾಡಿ ಬಗ್ಗೆ ಎಲ್ಲವನ್ನೂ ಹೇಳ್ತಾ ಹೋಗ್ತಾರೆ. ಇದು ಮುಂದೆ ನಮಗೆ ಚಕ್ರಂಗಳು ಮತ್ತೆ ಪರಶಿವನ ನಾಡಿಗಳು ಇವೆಲ್ಲ ಸಿಗ್ತಾವ ನಮ್ಗೆಲ್ಲ. ಪ್ರಥಮ ಕಾಲದಲ್ಲಿ ಹುಟ್ಟಿದ ಮಗನು ಕೋಪಿಯಹನು, ದ್ವಿತೀಯ ಕಾಲದಲ್ಲಿ ಹುಟ್ಟಿದ ಮಗನು ಪಾಪ ಕರ್ಮಾಶ್ರಯವಾಗಿಯನು, ತೃತೀಯ ಕಾಲದಲ್ಲಿ ಹುಟ್ಟಿದ ಮಗನು ಪಾಪಿಯಹನು, ಅಸ್ತಮಯವಾದ ಎಂಟು ಗಳಿಗೆಗೆ ಹುಟ್ಟಿದ ಮಗನು ಜ್ಞಾನಿಯಾಗನು. ಮಗನಾಗಿರ್ಲಿ ಮಗಳಾಗಿರ್ಲಿ ಒಟ್ಟು. ಮಧ್ಯರಾತ್ರಿಯಲ್ಲಿ ಹುಟ್ಟಿದ ಮಗನು ಶಾಂತಿ ದಾಂತಿ ಸಮತೆಯುಳ್ಳ ಪುರುಷನಾಹನು. ಬೆಳಗಾಗುವ ಜಾವದಲ್ಲಿ ಹುಟ್ಟಿದ ಮಗನು ಪರಮ ಯೋಗಿಹಾನು ನೋಡ ಪ್ರಮಾಣ ಕೂಡಲ ಸಂಗಮ ದೇವ. ಇನ್ನು ವರ್ಣಭೇದವೆಂತೆಂದೊಡೆ, ಸ್ತ್ರೀ ಪುರುಷರಿಬ್ಬರ ಸಂಯೋಗ ಕಾಲದಲ್ಲಿ ಪೃಥ್ವಿಯ ಸ್ವರವಾದರೆ ಹುಟ್ಟಿದ ಮಗನು ಪೀತವರ್ಣನಾಹನು, ಅಪ್ಪುವಿನ ಸ್ವರವಾದಡೆ ಶ್ವೇತವರ್ಣನಾಹನು, ಅಗ್ನಿಯ ಸ್ವರವಾದರೆ ರಕ್ತವರ್ಣನಾಹನು, ವಾಯುವಿನ ಸ್ವರವಾದಡೆ ಕೃಷ್ಣ ವರ್ಣನಾಹನು, ಆಕಾಶದ ಸ್ವರವಾದಡೆ ಧೂಮ್ರ ವರ್ಣನಾಹನು ನೋಡ ಪ್ರಮಾಣ ಕೂಡಲ ಸಂಗಮ ದೇವ.
ಇನ್ನು ಆಯುಷ್ಯಗಳ ಭೇದವೆಂತೆಂದೊಡೆ ಸ್ತ್ರೀ ಪುರುಷರಿಗೆಯೂ ಸ್ವರ ಐದು ಗಳಿಗೆ ನಡೆದರೆ ಆಯುಷ್ಯ ನೂರು ನೂರು ವರ್ಷ, ನಾಲ್ಕು ಗಳಿಗೆ ನಡೆದರೆ ಆಯುಷ್ಯ ಎಂಬತ್ತು ವರ್ಷ, ಮೂರು ಗಳಿಗೆ ನಡೆದರೆ ಆಯುಷ್ಯ ಅರವತ್ತು ವರ್ಷ, ಎರಡು ಗಳಿಗೆ ನಡೆದರೆ ಆಯುಷ್ಯ ನಲವತ್ತು ವರ್ಷ, ಒಂದು ಗಳಿಗೆ ನಡೆದರೆ ಆಯುಷ್ಯ ಇಪ್ಪತ್ತು ವರ್ಷ, ಅರೆಗಳಿಗೆ ನಡೆದರೆ ಆಯುಷ್ಯ ಹತ್ತು ವರ್ಷ, ಕಾಲುಗಳಿಗೆ ನಡೆದರೆ ಆಯುಷ್ಯ ಐದು ವರ್ಷ. ಇಂತಿ ಕ್ರಮದಿಂದ ನೋಡಿಕೊಂಬುದು ಅಪ್ರಮಾಣ ಕೂಡಲ ಸಂಗಮ ದೇವ. ಅಂದ್ರೆ ಉಸಿರಾಟ ಜಾಸ್ತಿ ಆಡಿದ್ರೆ ಆಯುಷ್ಯ ಕಮ್ಮಿ ಅಂತ ಹೇಳ್ತಾರೆ. ಸ್ಲೋ ಉಸಿರಾಟ ಇದ್ದಂದ್ರೆ ಆಯುಷ್ಯ ಜಾಸ್ತಿ ಅಂತ ಅವ್ರದ್ದು. ಇನ್ನು ಆ ಶುಕ್ಲ ಸ್ತ್ರೀ ಪುರುಷರ ಸಂಯೋಗದಿಂದ ಮಾರುತ ನೂಕಲು, ಮಾರುತ ಅಂದ್ರೆ ಗಾಳಿ, ನೂಕಲು ಚೈತನ್ಯ ಬೀಜವು ಆ ಶುಕ್ಲವು ಸ್ತ್ರೀಯ ಶೋಣಿತದಲ್ಲಿ ಬಿದ್ದು ಏಕೀಭೂತವಾಯಿತು ನೋಡ. ಅಪ್ರಮಾಣ ಕೂಡಲ ಸಂಗಮ ದೇವ. ಸೌಂಡ್ ಬರ್ತಾ ಇದೆ, ಸೌಂಡ್.
ಹಾ, ಯಾರ್ದು ನೋಡ್ರಿ ಅದು ಮ್ಯೂಟ್ ಮಾಡ್ರಿ, ಚೆಕ್ ಮಾಡ್ರಿ, ಎಲ್ಲಾರು ಮ್ಯೂಟ್ ಮಾಡ್ರಿ.
ಸೌಂಡ್ ಬರ್ತಾ ಇದೆ ನೋಡಿ.
ಹ್ಞೂ, ಚೆಕ್ ಮಾಡಿ. ಹಲೋ,
ಹಾ ಅಣ್ಣ.
ಮರ್ಜ್ ಮಾಡ್ಲಿ? ಅಲ್ಲ, ಇನ್ನೂ ಡಿಸ್ಟರ್ಬ್ ಅದ ವಿನೋದ. ವಿನೋದ, ಈಗ ಮರ್ಜ್ ಮಾಡ್ತೇನೆ, ಮತ್ತೆ ಸೌಂಡ್ ಬಂದ್ರೆ ಡಿಸ್ಕನೆಕ್ಟ್ ಮಾಡ್ತೇನೆ.
ಹಾ ಅಣ್ಣ.
ಹಲೋ.